ಇನ್ನೇನು ಗಣೇಶ ಚತುರ್ಥಿ ಬಂದೇ ಬಿಡ್ತಲ್ವ, ಗಣೇಶ ಚತುರ್ಥಿಗೆ ಮಾಡ್ಕೊಳ್ಳುವಂತಹ ಕಡುಬು ಮತ್ತು ಮೋದಕನ ಈಸಿಯಾಗಿ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಹೇಗೆ ಮಾಡ್ಕೊಳ್ಬೋದು ಸಿಂಪಲ್ಲಾಗಿ ಅಂತೇಳಿ ತೋರಿಸ್ತಾ ಇದ್ದೇನೆ. ಫಸ್ಟಿಗೆ ಒಂದು ಕಡಾಯಿ ಬಿಸಿ ಮಾಡಿ ಅದರಲ್ಲಿ ನಾನು ಎಳ್ಳು ಹಾಕ್ಕೊಳ್ತಾ ಇದ್ದೇನೆ. ಎಳ್ಳು ಒಂದೂವರೆ ಟೀ ಸ್ಪೂನಷ್ಟು ಸಾಕಾಗ್ತದೆ. ಅದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿದ್ದು ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇದ್ದೇನೆ. ನೀವು ಜಾಸ್ತಿ ಮಾಡ್ಕೊಳ್ಳೋದಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆಯೇ ನೀವು ಅಂದರೆ ಒಂದು ಲೋಟ ಇದು ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಟೀ ಸ್ಪೂನಷ್ಟು ನೀವು ಎಳ್ಳು ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ಇದ್ರ ಜೊತೆಲಿ ಗಸಗಸೆ ಸಹ ಹಾಕ್ಕೊಳ್ತಾ ಇದ್ದೇನೆ. ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಗಸಗಸೆ ಸಾಕಾಗ್ತದೆ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಒಂಚೂರು ಕಲರ್ ಚೇಂಜ್ ಆಗ್ತದಲ್ಲ ಅಷ್ಟು ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು ವಿದೌಟ್ ಆಯಿಲ್. ಸ್ವಲ್ಪ ಪಟ ಪಟ ಅಂತ ಹೇಳುವಾಗ ಗ್ಯಾಸ್ ಫ್ಲೇಮನ್ನು ನೀವು ಆಫ್ ಮಾಡ್ಕೊಳ್ಬೇಕು. ನೋಡಿ, ಇದು ಆಗ್ತಾ ಬಂತೀಗ ನಾನಿಲ್ಲಿ ಫ್ಲೇಮನ್ನು ಸಹ ಆಫ್ ಮಾಡ್ಕೊಳ್ತೇನೆ. ಇದೀಗ ಆರ್ಲಿಕ್ಕೆ ಹಾಗೆಯೇ ಬಿಡ್ತೇನೆ. ನೀವು ಇದನ್ನು ಪುಡಿ ಸಹ ಮಾಡ್ಕೊಳ್ಬೋದು ಆರಿದ ನಂತರ, ಇಲ್ಲ ಹಾಗೆಯೇ ಹಾಕ್ಕೊಳ್ಬೋದು. ನಾನಿಲ್ಲಿ ಪುಡಿ ಮಾಡ್ತಾಯಿಲ್ಲ, ಹಾಗೆಯೇ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಹೂರಣಕ್ಕೆ ಮಾಡ್ಕೊಳ್ತಾ ಇರೋದು ನಾನು. ಈಗ ಇದನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತೇನೆ. ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೇನೆ ನೋಡಿ, ನೀವು ಯಾರು ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ಹೂರಣಕ್ಕೆ ನೋಡಿ, ನಾನಿಲ್ಲಿ ಇದು ಇದೇ ಗ್ಲಾಸಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲ ತೊಗೊಂಡಿದ್ದೇನೆ. ಹಾಗೆಯೇ ಕಾಲು ಕಪ್ಪಿಗಿಂತ ಸ್ವಲ್ಪ ಕಮ್ಮಿನೇ ನೀರು ಹಾಕ್ಕೊಂಡಿದ್ದೇನೆ. ಇಲ್ಲಿ ಬೆಲ್ಲ ಕರಗಬೇಕು, ಇದು ಪಾಕ ಮಾಡಲಿಕ್ಕಿಲ್ಲ, ಕರಗಬೇಕು ಅಷ್ಟೇ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾನು ಇದನ್ನು ಮೆಲ್ಟ್ ಮಾಡ್ತಾಯಿದ್ದೇನೆ. ನೋಡಿ, ಇದು ಕುದಿ ಬಂತಲ್ಲ, ಈಗ ಕುದಿ ಬಂದ ನಂತರ ನಾನಿಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಇಲ್ಲಿ ಕೊಬ್ಬರಿ ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಫ್ರೆಶ್ ಆಗಿರುವಂಥ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಮುಕ್ಕಾಲು ಕಪ್ ಬೆಲ್ಲ ತೊಗೊಂಡಿದ್ನಲ್ಲ, ಇಲ್ಲಿ ಒಂದು ಕಪ್ಪು ನೀವು ಕಾಯಿ ತುರಿ ಸಾಕಾಗ್ತದೆ. ಆದರೆ ನಾನಿಲ್ಲಿ ಒಂದು ಕಾಲು ಕಪ್ಪಿನಷ್ಟು ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಕರೆಕ್ಟಾಗಿ ಬರ್ತದೆ. ನೀವು ಒಂದು ಕಾಲು ಕಪ್ ಅಂದರೆ ನಿಮಗೆ ಜಾಸ್ತಿ ಸ್ವೀಟ್ ಬೇಡ ಅಂತೇಳಿದರೆ, ಸ್ವೀಟು ಪರ್ಫೆಕ್ಟಾಗಿ ಬೇಕಂತೇಳಿದರೆ ನೀವು ಒಂದು ಕಪ್ಪು ತೆಂಗಿನ ತುರಿಗೆ ಮುಕ್ಕಾಲು ಕಪ್ಪಿನಷ್ಟು ನೀವು ಬೆಲ್ಲ ಹಾಕ್ಕೊಳ್ಳಿ. ಇಲ್ಲಿ ಬೆಲ್ಲದಲ್ಲಿ ನೋಡ್ಕೊಳ್ಳಿ, ನೀವು ಏನಾದರೂ ಸ್ವಲ್ಪ ಅದರಲ್ಲಿ ಕಲ್ಲೆಲ್ಲ ಇರ್ತದಲ್ಲ, ಕಸ ಎಲ್ಲ ಇರ್ತದೆ. ನೀವು ಬೆಲ್ಲ ಕರಗಿದ ನಂತರ ನೀವು ಅದನ್ನು ಸೋಸ್ಕೊಂಡು ಬೇಕಾದರೆ ನೀವು ಮತ್ತೆ ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ನಾನು ಏಲಕ್ಕಿ ಪೌಡರನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೇನೆ. ಏಲಕ್ಕಿಯನ್ನು ಹಾಗೆಯೇ ಕುಟ್ಟಿ ಹಾಕಿದ್ದೇನೆ ನಾನು. ಮತ್ತು ಇಲ್ಲಿ ಫ್ರೈ ಮಾಡ್ಕೊಂಡಿರುವಂಥ ಎಳ್ಳು ಮತ್ತು ಗಸಗಸೆಯನ್ನು ಸಹ ಇಲ್ಲಿ ಆ್ಯಡ್ ಮಾಡಿದ್ದೇನೆ. ನೀವು ಪೌಡರ್ ಸಹ ಬೇಕಾದರೆ ಮಾಡಿ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಪೌಡ್ರ್ ಮಾಡಲಿಲ್ಲ, ಹಾಗೆಯೇ ಹಾಕಿದ್ದೇನೆ. ಇದರಲ್ಲಿರುವಂಥ ಈಗ ನೀರಿನ ಅಂಶ ಎಲ್ಲ ಇರ್ತದಲ್ಲ, ಇದು ಸ್ವಲ್ಪ ಡ್ರೈ ಆಗಬೇಕು. ತುಂಬ ಸಹ ಡ್ರೈ ಮಾಡಬೇಡಿ, ಅಷ್ಟು ಒಳ್ಳೆಯದಾಗೋದಿಲ್ಲ. ಅಂದರೆ ಒಂಥರ ಗಮ್ಮು ಥರ ಆಗ್ತದೆ ಅದು, ಮತ್ತು ತುಂಬ ನೀವು ಡ್ರೈ ಮಾಡಲಿಕ್ಕೆ ಹೋದರೆ. ಇಲ್ಲಿ ಇದು ಆಪ್ಷನಲ್ಲು, ತುಪ್ಪ ಬೇಕಂತ ಹೇಳಿದ್ರೆ ನೀವು ಆ್ಯಡ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಆ್ಯಡ್ ಮಾಡಿದ್ದೇನೆ.
ಇದೀಗ ಆಗ್ತಾ ಬಂತು. ನಾನು ತುಂಬ ಡ್ರೈ ಮಾಡೋದಿಲ್ಲ, ಡ್ರೈ ಮಾಡಿದರೆ ಅದು ಒಂಥರ ಅಂಟು ಥರ ಬರ್ತದೆ ಅಂತೇಳಿ ನೋಡಿ ಇಷ್ಟಕ್ಕೆ ನಾನು ಸ್ಟಾಪ್ ಮಾಡ್ತೀನಿ. ಇದು ಆರಿದ ನಂತರ ಸ್ವಲ್ಪ ಗಟ್ಟಿ ಆಗ್ತದೆ. ಹಾಗೆಯೇ ಇಲ್ಲಿ ಕಡುಬು ಮಾಡ್ಕೊಳ್ಳಿಕ್ಕೆ ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ ಒಂದು ಕಪ್ ಹಿಟ್ಟಿಗೆ ನಾನಿಲ್ಲಿ ಒಂದೂವರೆ ಕಪ್ಪಿನಷ್ಟು ನೀರು ತಗೊಳ್ತಾ ಇದ್ದೇನೆ. ನೀವು ಹಿಟ್ಟಿನ ಮೇಲೆ ಅದು ಡಿಪೆಂಡ್, ನೀರು ಒಮ್ಮೊಮ್ಮೆ ಸ್ವಲ್ಪ ಜಾಸ್ತಿ ಹಿಡಿತದೆ, ಒಮ್ಮೊಮ್ಮೆ ಸ್ವಲ್ಪ ಕಮ್ಮಿ ಹಿಡಿತದೆ. ನಾನಿಲ್ಲಿ ಒಂದೂವರೆ ಕಪ್ಪಿನಷ್ಟು ನೀರು ತೊಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಹಾಗೆಯೇ ಹಿಟ್ಟು ಸಪ್ಪೆ ಬರಬಾರ್ದು ಅಂತೇಳಿ ಅದಕ್ಕೆ ಸ್ವಲ್ಪ ಸಕ್ಕರೆ ಸಹ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ ನೋಡಿ. ಸ್ವಲ್ಪ ತುಪ್ಪ ಸಹ ಹಾಕ್ಕೊಂಡೆ. ಹಿಟ್ಟಿಗೆ ಮಾತ್ರ ನೀವು ತುಪ್ಪ ಹಾಕಲೇಬೇಕು, ಹೂರಣಕ್ಕೆ ನೀವು ಆಪ್ಷನಲ್ ಬೇಕಂತೇಳಿ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಗೆ ನಾನು ನಿಮ್ಗೆ ಹೇಳಿದೆ, ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಆ್ಯಡ್ ಮಾಡಬೇಕು, ಆಗಲೇ ನಿಮಗೆ ಕಡುಬು ತುಂಬ ಒಳ್ಳೆಯದಾಗಿ ಬರ್ತದೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ತಗೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಪೇಸ್ಟ್ ಥರ ಮಾಡಿದೆ. ಪೇಸ್ಟ್ ಸ್ವಲ್ಪ ನೀರು ಹಾಕಿ ಇದು ಮಾಡಿದ್ದೇನೆ. ಅದನ್ನು ನೀವು ಈ ಕುದಿ ಬರ್ತಾ ಇರುವಂಥ ನೀರಿಗೆ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕುದಿ ಬರಬೇಕು, ಒಂಚೂರು ಗಂಜಿ ಥರ ಆಗ್ತದೆ ಅದು. ಮೈದಾ ಹಿಟ್ಟು ಹಾಕೋದ್ರಿಂದ ಹಿಟ್ಟು ಎಲ್ಲ ಒಡೆಯುವುದಿಲ್ಲ, ಕರೆಕ್ಟಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಸಹ. ಹಾಗೆಯೇ ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿದೆ ನೋಡಿ. ಅಕ್ಕಿ ಹಿಟ್ಟು ಹಾಕಿ ನೀವಿಲ್ಲಿ ರಾಗಿ ಮುದ್ದೆ ಮಾಡ್ಕೊಳ್ಳೋ ಹಾಗೆ ನೀವೇನು ಇಲ್ಲಿ ಮಿಕ್ಸ್ ಮಾಡುವ ಅಗತ್ಯ ಇಲ್ಲ, ಇದು ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ಇಲ್ಲಿ ನಾನು ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡಿದ್ದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಜಾಸ್ತಿ ಏನು ಟೈಮ್ ಬೇಡ ನೋಡಿ ಇದನ್ನು ಮಾಡಲಿಕ್ಕೆ ಸಹ ನಿಮಗೆ. ಇದೆಲ್ಲ ಚೆಂದ ಮಾಡಿ ಒಮ್ಮೆ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸಹ ಹಿಟ್ಟಲ್ಲಿ ಕಾಣಬಾರ್ದು, ಅಷ್ಟು ತನಕ ನೀವು ಒಂದು ಎರಡು ನಿಮಿಷ ಸಾಕಷ್ಟೇ. ಮಿಕ್ಸ್ ಮಾಡಿದ ನಂತರ ನೀವು ಇಲ್ಲಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಹಾಗೆಯೇ ಬಿಟ್ಟುಬಿಡಿ ಒಂದು ಐದು ನಿಮಿಷ. ನೋಡಿ, ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಬಿಟ್ಕೊಳ್ತೇನೆ. ಅದರ ನಂತರ ನಾನು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಬಿಸಿ ಉಂಟು, ಹಾಗಾಗಿ ನಾನು ಪುನಃ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೇನೆ, ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಹಾಗೆ ಇಡ್ತೇನೆ. ಅದರ ನಂತರ ಸ್ವಲ್ಪ ಆರಿದ ನಂತರ ನಾನು ಹಿಟ್ಟು ಕಲಸೋದನ್ನು ತೋರಿಸ್ತೇನೆ ನಿಮಗೆ. ನೋಡಿ, ತುಂಬ ಬಿಸಿ ಉಂಟು, ಬಿಸಿ ಇರುವಾಗ ಕಲಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಲ್ವಾ. ಹಿಟ್ಟು ಕಲಸುವಾಗ ಮತ್ತೆ ಅದರ ಟಿಪ್ಸ್ ನಾನು ಹೇಳ್ತೇನೆ ನಿಮಗೆ. ಇದೀಗ ಆರಿದೆ, ನಾನು ಹಿಟ್ಟು ಕಲಿಸ್ಕೊಳ್ತೇನೆ. ನಿಮಗೆ ಒಂದೊಮ್ಮೆ ಅದು ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪ ಬಿಸಿನೀರನ್ನು ರೆಡಿ ಮಾಡಿ ಇಟ್ಕೊಂಡಿರಿ ನೀವು. ಜಾಸ್ತಿ ಬೇಡ, ಒಂದು ಎರಡು ಮೂರು ಸ್ಪೂನಷ್ಟು ನೀರು ಸಾಕಾಗ್ತದೆ. ಅಂದರೆ ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ನೀವು ಇಲ್ಲಿ ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ಮೂರು ಸ್ಪೂನಷ್ಟು ನೀರು ಸಾಕಾಗ್ತದೆ. ನನಗೆ ಸ್ವಲ್ಪ ಹಿಟ್ಟು ಗಟ್ಟಿ ಅನ್ನಿಸ್ತು, ಹಾಗಾಗಿ ನಾನು ಚೂರೇ ಚೂರು ನೀರು ಹಾಕ್ತಾಯಿದ್ದೇನೆ ನೋಡಿ. ಎಷ್ಟು ನೀರು ಹಾಕಿದೆ ಗೊತ್ತಾಯ್ತಲ್ಲ. ಇದನ್ನೀಗ ಹಿಟ್ಟು ಕರೆಕ್ಟಾಗಿ ನಾನು ಕಲಿಸ್ಕೊಳ್ತೇನೆ. ಒಂದು ವೇಳೆ ನಿಮಗೆ ಹಿಟ್ಟು ಸ್ವಲ್ಪ ತೆಳು ಅನಿಸಿದರೆ ಒಂಚೂರು ಅಕ್ಕಿ ಹಿಟ್ಟನ್ನು ಪುನಃ ಆ್ಯಡ್ ಮಾಡಿ ನೀವು ಹಿಟ್ಟನ್ನು ಕಲಿಸ್ಕೊಳ್ಬೋದು. ಇಲ್ಲಿ ನನಗೆ ಚೂರು ಗಟ್ಟಿ ಅನಿಸಿದಂತೇಳಿ ನಾನು ಒಂದು ಎರಡು ಮೂರು ಸ್ಪೂನಷ್ಟು ನೀರನ್ನು ಆ್ಯಡ್ ಮಾಡಿದ್ದೇನೆ. ಹಿಟ್ಟು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ಬೇಕು. ಹಿಟ್ಟಿಲ್ಲಿ ಅಂದರೆ ಎಲ್ಲ ರೆಡಿಯಾಗಿದೆ. ಈಗ ಸ್ಮೂತಾಗಿ ಬರಬೇಕು. ಹಿಟ್ಟು ಕಲಸೋದ್ರಲ್ಲಿನೇ ಇರುವುದು ಕಡುಬೆಲ್ಲ ಯಾವ ಥರ ಬರ್ತದಂತೇಳಿ. ಇದನ್ನು ನೀವು ಕಲಸಿ ಹಾಗೆಯೇ ಇಡಬೇಡಿ, ಅದ್ರ ಮೇಲೆ ಏನಾದರೂ ಒಂದು ಮುಚ್ಚಳನ ಏನಾದರೂ ಹಾಕಿ ಕ್ಲೋಸ್ ಮಾಡಿ ಇಡಿ. ಇಲ್ಲ ಅಂತೇಳಿದ್ರೆ ಹಾಟ್ ಬಾಕ್ಸಲ್ಲಿ ಸಹ ನೀವು ಹಾಕಿಟ್ಕೊಳ್ಬೋದು. ನಿಮ್ಗೆ ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ತೆಗೆದು ತೆಗೆದು ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಎಷ್ಟು ಸ್ಮೂತಾಗಿ ಬಂದಿದೆ. ನಾನೀಗ ಇದನ್ನು ರೆಡಿ ಮಾಡ್ಕೊಳ್ತೇನೆ. ನೀವಿಲ್ಲಿ ಕವರ್ ಮೇಲೆ ಹಾಕಿ ಇನ್ನೊಂದು ಕವರನ್ನು ಪ್ರೆಸ್ ಮಾಡಿ ಸಹ ನೀವು ಪ್ಲೇಟನ್ನು ಪ್ರೆಸ್ ಮಾಡಿ ಸಹ ನೀವು ಮಾಡ್ಕೊಳ್ಬೋದು. ಅದೆಲ್ಲರಿಗೂ ಗೊತ್ತಿದೆ. ನಾನು ಇದರಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹತ್ರ ಅದಿತ್ತಲ್ಲ, ಆಗ ಈಸಿ ಆಗ್ತದೆ ಅಂತೇಳಿ ಬೇಗ ಬೇಗ ನಾನು ಮಾಡ್ಕೊಳ್ಳುವ ಅಂತೇಳಿ ಮಾಡ್ಕೊಂಡಿದ್ದೇನೆ. ನೋಡಿ ಇಲ್ಲಿ ಈ ಥರ ಮಾಡಿದ್ದೇನೆ, ನೋಡಿದ್ರಲ್ಲ. ಈಗ ಇನ್ನೊಂದು ಮಾಡಿ ತೋರಿಸ್ತೇನೆ ನೋಡಿ. ನಾನು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದು ಆನ್ಲೈನಲ್ಲಿ ನಾನು ತೊಗೊಂಡಿದ್ದು. ಫಾಸ್ಟಾಗಿ ಮಾಡ್ಬೋದು. ಇಲ್ಲ ಅಂತೇಳಿದರೆ ನಿಮಗೆ ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ಇಲ್ಲ ಬಟರ್ ಪೇಪರ್ ಇರ್ತದಲ್ಲ, ಅದ್ರ ಮೇಲೆ ಸಹ ನೀವು ಮಾಡ್ಕೊಳ್ಬೋದು. ನೋಡಿ ಇದು ಈ ಥರ ಒಂದು ಪ್ರೆಸ್ ಮಾಡಿದರೆ ಆಯಿತು. ಸ್ವಲ್ಪ ತುಪ್ಪ ಎಲ್ಲ ಹಚ್ಚಿ ಪ್ರೆಸ್ ಮಾಡಿದರೆ ಬೇಗ ಬೇಗ ನಾವು ಮಾಡ್ಕೊಳ್ಬೋದು. ಈಗ ಪೂರಿ ಎಲ್ಲ ಮಾಡ್ಕೊಳ್ತೇವಲ್ಲ ಅದೇ ಥರ ನೋಡಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ತುಂಬ ದಪ್ಪ ಸಹ ಅಲ್ಲ, ತುಂಬ ತೆಳು ಸಹ ಅಲ್ಲ. ಅದೇ ಥರನೆಲ್ಲ ಮಾಡ್ಕೊಳ್ತೇನೆ. ಅದರಲ್ಲಿ ಒಂದು ಎರಡು ಮೋದಕ ಸಹ ಮಾಡ್ಕೊಳ್ಳುವ ಅಂದ್ಕೊಂಡೆ ನಾನು. ನೈವೇದ್ಯಕ್ಕೆ ಒಂದು ಐದ ಒಂಬತ್ತು ಆ ಥರ ಎಲ್ಲ ಮಾಡ್ಕೊಳ್ತಾರೆ. ಒಬ್ಬರು ತುಂಬ ಮಾಡ್ಕೊಳ್ಳೋರು ಸಹ ಇರ್ತಾರೆ. ನನ್ನ ಹತ್ರ ಮೋಲ್ಡ್ ಏನಿಲ್ಲ. ಇದು ಕರ್ಜಿಕಾಯಿ ಮಾಡಲಿಕ್ಕಾಗಲಿ ಮೋದಕ ಮಾಡಲಿಕ್ಕಾಗಲಿ ನಮ್ಮ ಮನೇಲಿ ಮೋಲ್ಡ್ ಇಲ್ಲ, ನಾನು ಕೈಯಲ್ಲೇ ಮಾಡ್ಕೊಳ್ಳೋದು. ಒಂದು ವೇಳೆ ನಿಮ್ಮ ಮನೇಲಿ ಸಹ ಮೋಲ್ಡ್ ಇಲ್ಲ ಅಂತೇಳಿದರೆ ಇದೇ ಥರ ನೀವು ಮಾಡಿ ನೈವೇದ್ಯಕ್ಕೆ ಇಟ್ಕೊಳ್ಬೋದು. ತುಂಬ ಈಸಿಯಾಗಿ ನೋಡಿ ಮಾಡ್ಕೊಳ್ಬೋದಲ್ವ. ನೋಡಿ ಹೂರಣ ಸ್ವಲ್ಪ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನೋಡಿ ಒಂದು ಅರ್ಧದಷ್ಟು ಹಾಕಿದರೆ ಸಾಕಾಗ್ತದೆ. ಇದನ್ನು ಕ್ಲೋಸ್ ಮಾಡ್ಕೊಳ್ಳಿಕ್ಕೆ ಕರೆಕ್ಟ್ ಆಗ್ತದೆ. ನೋಡಿ ಈ ಥರ ಫೋಲ್ಡ್ ಮಾಡಿದರೆ ಆಯಿತು. ನೋಡಿದ್ರಲ್ಲ, ಸಿಂಪಲಾಗಿ ತೋರಿಸ್ತಾನೆ. ಇದು ಬಿಗ್ನರ್ಸಿಗೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಬಿಗ್ನರ್ಸ್ ಇದನ್ನೆಲ್ಲ ತಿನ್ನಲಿಕ್ಕೆ ಅಂದರೆ ಮನೆಯಲ್ಲೇ ಮಾಡುವಂಥದ್ದಲ್ಲ, ಇದು ತುಂಬ ಟೇಸ್ಟ್ ಸಹ ಆಗಿರ್ತದೆ. ಈ ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಮೋದಕ ರೆಡಿ ಆಯಿತು. ಒಬ್ಬರು ಇನ್ನೂ ಚೆನ್ನಾಗಿ ಮಾಡ್ತಾರೆ, ನಾನು ಮಾಡ್ಕೊಳ್ಳೋದು ಇದೇ ಥರ ಇಷ್ಟೇ ಮಾಡ್ಕೊಳ್ತೇನೆ ನಾನು. ಮೋಲ್ಡ್ ಇದ್ದರೆ ಇನ್ನೂ ಸಹ ಡಿಸೈನ್ ತುಂಬ ಒಳ್ಳೆ ರೀತಿಲಿ ಬರ್ತದೆ. ಇನ್ನು ಕಡುಬು ಮಾಡ್ತಾಯಿದ್ದೆ ನೋಡಿ. ಈಗ ಅದನ್ನೆಲ್ಲ ನಾನು ಒಂದೇ ಸಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದರ ನಂತರ ಇದು ಹೂರಣ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಮಾಡ್ಕೊಳ್ಳುವಾಗಲೇ ನಾವು ಗ್ಯಾಸ್ ಮೇಲೆ ಯಾವುದು ಪಾತ್ರೆಯಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ತೇವೋ ಆ ಪಾತ್ರೆ ಎಲ್ಲ ರೆಡಿ ಮಾಡಿ ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಬೇಕು. ನೀರು ಸ್ವಲ್ಪ ಬಿಸಿ ಆಗಬೇಕು. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲೇ ಮಾಡ್ಕೊಳ್ತಾ ಇದ್ದೇನೆ, ಹಾಗಾಗಿ ಅದನ್ನು ಸಹ ಇಟ್ಟಿದ್ದೇನೆ. ನೀರು ಬಿಸಿ ಆದರೆ ಬೇಗ ಆಗ್ತದೆ ಇದು.
ನಿಮಗೆ ಅಂದರೆ ಅದು ಅಂಟು ಹಿಡಿದಿಲ್ಲ ಹೇಳಿದರೆ ಸ್ವಲ್ಪ ನೀರನ್ನು ಸಹ ನೀವು ಸೈಡಿಗೆಲ್ಲ ಹಚ್ಚಿ ನೀವು ಮತ್ತೆ ಪ್ರೆಸ್ ಮಾಡ್ಕೊಳ್ಬೋದು. ಈ ಮೈದಾ ಹಿಟ್ಟು ಹಾಕಿದಕ್ಕೋಸ್ಕರ ಸ್ಮೂತಾಗಿ ಸಹ ಬರ್ತದೆ, ಮತ್ತು ಅಂಟು ಸಹ ಅದು ಕ್ಲೀನಾಗಿ ಇದು ಪ್ರೆಸ್ ಮಾಡುವಾಗ ಅಂಟು ಹಿಡಿತದೆ. ಹೂರಣನ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ನಿಮಗೆ ಫೋಲ್ಡ್ ಮಾಡುವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ. ಇದು ಬಿಗ್ನರ್ಸಿಗೆ ನಾನು ಹೇಳ್ತಾ ಇರೋದು. ನೋಡಿ, ಈ ಥರ ನೀರನ್ನು ಹಚ್ಚಿ ಸಹ ನೀವು ಫೋಲ್ಡ್ ಮಾಡ್ಕೊಳ್ಬೋದು. ಆಗ ಪ್ರೆಸ್ ಮಾಡುವಾಗ ಕರೆಕ್ಟಾಗಿ ಅದು ಅಂಟು ಹಿಡಿತದೆ. ಇಲ್ಲಿ ನೋಡಿದ್ರಲ್ಲ, ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ನಾನು. ಅದ್ರ ಮೇಲೆ ಒಂದು ಪ್ಲೇಟೆಲ್ಲ ಇಟ್ಟು ಅದ್ರ ಮೇಲೆ ಇದನ್ನೆಲ್ಲ ಜೋಡಿಸ್ಕೊಂಡಿದ್ದೇನೆ. ಜಾಸ್ತಿ ಟೈಮ್ ಏನು ಬೇಡ, ನಿಮಗೆ ಒಂದು ಐದರಿಂದ ಆರು ನಿಮಿಷ ಅಷ್ಟೇ ಸಾಕಿದ್ದಕ್ಕೆ. ನಾನಿಲ್ಲಿ ನೋಡಿ ಒಂದು ಆರು ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ಪರ್ಫೆಕ್ಟಾಗಿ ಬೆಂದಿದೆ. ಹಾಗೆಯೇ ನಾನು ಇದನ್ನು ಪ್ಲೇಟಲ್ಲಿ ಸಹ ಹಾಕ್ಕೊಂಡಿದ್ದೇನೆ. ಮೋದಕ ಒಂದು ಎರಡು ಮಾಡ್ಕೊಂಡಿದ್ದೆ ನಾನು, ಮತ್ತು ಇದು ಕಡುಬನ್ನು ಮಾಡ್ಕೊಂಡಿದ್ದೆ ನೋಡಿ. ಕಟ್ ಮಾಡಿ ಸಹ ತೋರಿಸ್ತೇನೆ. ಒಂಥರ ಜ್ಯೂಸಿಯಾಗಿತ್ತು ಅದು, ಒಳಗಡೆ ಹೂರಣ ಸಹ ತುಂಬ ಒಳ್ಳೆಯದಾಗಿ ಬರ್ತದೆ. ತುಂಬ ಡ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.